ಹಾಂ, ಏನು ಬೇಕು ಸರ್?
ಉಂಗುರಗಳು ತೋರ್ಸಪ್ಪ, ಚೆನ್ನಾಗಿರವ.
ಎಷ್ಟು ಗ್ರಾಮಲ್ಲಿ ತೋರ್ಲಿ?
ತೋಗೋ ತೋರು ಒಂದು 2ರಿಂದ 3 ಗ್ರಾಮ್ಗೆ.
5 ಗ್ರಾಮಲ್ಲಿ ತೋರಪ್ಪ.
ಹ್ಞೂ, 1 ಕೆಜಿ ತೋರಿಸು. ಬೇಡಕತ್ತೆ, ಒಂದು 2ರಿಂದ 3 ಗ್ರಾಮು 4 ಗ್ರಾಮಾಗ ತೋರಿ.
ಹಾಂ, ಸರಿ ಸರಿ.
ಚೆನ್ನಾಗಿರೋ ಡಿಸೈನ್ ತೋರಪ್ಪ.
ಹಾಂ ಹಾಂ, ತೋರಿಸ್ತೀನಿ. ನೋಡಿ, ಇದೆಲ್ಲ ಲೇಟೆಸ್ಟ್ ಡಿಸೈನು.
ಈ ಥರ ಬೇಡಕನಪ್ಪ, ಮಾಮೂಲಿ ಹಳೆ ಕಾಲದಲ್ಲಿ ಹಾಕತ್ತಿದ್ರಲ್ಲ, ಉದ್ದಕ್ಕೆ ಬತ್ತಿತ್ತಲ್ಲ, ಒಂದು ಮಧ್ಯದಲ್ಲಿ ಒಂದು ಹಳ್ಳು ಅಂಥದ್ದು.
ಓ, ಅದೆಲ್ಲ ಆರ್ಡ್ರ್ ಕೊಡಬೇಕು. ನೋಡಿಯಮ್ಮ, ಇವು ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ನೋಡಿ, ಇದರಲ್ಲಿ ಯಾವ್ದಾರು ಒಂದು ಆಯ್ಕೆ ಮಾಡ್ತೀರಾ?
ತಕಲೆ ಯಾವ್ದಾರು ಒಂದು ತಗೆ. ತಿರ್ಗಾ ಬೇರೆ ಅದನ್ನು ಬೇರೆ ಇಸ್ಕೊಳಕ್ಕೆ ಬೇರೆ ಬಂದಿಯಾ? ತಗೋ ತಗೋ ಒಂದ, ಚೆನ್ನಾಗವಲ್ಲ.
ಏ ಸುಮ್ಮನಿರಿ, ಮಾಡಿರೋ ತಕೊಂಡ್ರೆ ಚೆನ್ನಾಗಿರಕ್ಕಿಲ್ಲ ಕತೆ, ಮಾಡಿಸ್ಕೋಬೇಕು. ರೆಡಿಮೇಡ್ ತಕೊಂಡ್ರೆ ಚೆನ್ನಾಗಿರಕ್ಕಿಲ್ಲ ಕತೆ.
ಇದು ಇನ್ನೆಂಗೆ ಮಾಡಿರೋದು? ಅದನ್ನು ಮಾಡಿರೋದೇ. ಮಾಡೋಕ್ಕೆ ಬೇರೆ ಏನಾಗ್ತೀರಾ?
ಇಲ್ಲ ಇಲ್ಲ, ಈ ಡಿಸೈನ್ಗಳು ಯಾವ ನಂಗೆ ಇಷ್ಟ ಆಗಿಲ್ಲ. ಮಾಡಕ್ ಹಾಕದಕ್ಕನ್ರಿ, ಬೇಕಾದ್ರೆ ಬಂದು ಇಸ್ಕೊಂಡು ಹೋದ್ರೆ ಆಯ್ತದೆ.
ಓ ಬುಡಪ್ಪ ತಗೆ, ಒಪ್ತಾ ಇಲ್ಲ, ಒಪ್ತಾ ಇಲ್ಲ ಬುಡತಗೆ, ಅದೇನು ಮಾಡೋಕ್ಕೆ ಹಾಕದ.
ಹಾಂ, ಸರಿ ಸರ್, ಆಯಿತು. ಮೇಡಮ್, ಯಾವ ಡಿಸೈನ್ ಬೇಕು?
ಅದೇ ಆಗ ಮಾಡ್ಸ್ಕೊತಿದ್ರು ಉದ್ದಕ್ಕೆ ಮಧ್ಯದಲ್ಲಿ ಒಂದೇ ಎರಳು ಅಂಥದ್ದು ಮಾಡಪ್ಪ.
ಸರಿ ಅಮ್ಮ, ಸರಿ. ನಿಮ್ಮದು ಅಳತೆದು ಕೊಟ್ಬಿಟ್ಟೋಗಿ, ರೆಡಿಯಾಗಿರುತ್ತೆ.
ಗೊತ್ತಾಯ್ತಲ್ಲ ನಾನು ಹೇಳಿದ ಡಿಸೈನು?
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ.
ಎಷ್ಟಾದದು 4 ಗ್ರಾಮ್ಗೆ?
ಟೋಟಲಿ 39,000 ರೂಪಾಯಿ ಆಗುತ್ತೆ.
ಅಯ್ಯಪ್ಪ, ಇದೇಕಪ್ಪ ಹೆಂಗ ಗ್ರಾಮು?
9,000 ಚಿಲ್ಲರೆ ಇದೆ ಮೇಡಮ್ ಇವತ್ತು.
ಅಯ್ಯೋ ಆ ಪಾಟಿಗೆ ಒಂಚೂರು ಕಮ್ಮಿ ಮಾಡ್ಕೊಳಕ್ಕಿಲ್ವಾ?
ಮೇಡಮ್, ಗೋಲ್ಡ್ ರೇಟ್ನ ಕಮ್ಮಿ ಮಾಡಿಬಿಟ್ಟು ನಾವು ಲಾಸ್ ಮಾಡ್ಕೊಂಡು ಕೊಡೋಕ್ಕಾಗುತ್ತಾ?
ಅಯ್ಯೋ ಅಪ್ಪ, ಜಾಸ್ತಿ ಆಯ್ತು ರೀ, ಇನ್ನೊಂಚೂರು ಕಮ್ಮಿ ಆದ್ಮೇಲೆ ಬರಕಾಯ್ತದ ನಡೀರಿ.
ಕಮ್ಮಿ ಆದದಪ್ಪ.
ಅದನ್ನ ನಾವು ಹೇಳೋಕ್ಕಾಗಲ್ಲ.
ಅಯ್ಯೋ ಆಯಿತು ಮಾಡಪ್ಪ, ಒಂಚೂರು ಕಮ್ಮಿ ಮಾಡ್ಕೋ. ಅದೇ ರೇಟ್ ಕೊಡೋಕ್ಕಾಗಿಲ್ಲ, ಒಂಚೂರು ಕಮ್ಮಿ ಮಾಡ್ಕೋ.
ಏನು ನಾವೇನು ಕಮ್ಮಿ ಮಾಡೋಕ್ಕಾಗಲ್ಲ, ನಾವು ಹೇಳಿರೋದೇ ಕರೆಕ್ಟ್ ರೇಟ್ ಹೇಳಿದ್ದೀವಿ. ಆದರೂ ನಾವು ಹೆಂಗೆ ಡಿಸ್ಕೌಂಟ್ ಮಾಡೋಕ್ಕಾಗುತ್ತೆ ಹೇಳಿ?
ಯಾವಾಗಲೂ ನಿಮ್ಮ ಅಂಗಡಿಗೆ ಬರೋದು ನಾವು, ಇದೇನು ಹಿಂಗಂತೀರಿ ನೀವು? ಯಾವಾಗಲೂ ಇಲ್ಲಿಗೆ ತಾನೇ ನಾವು ಬರ್ತಿದ್ದು. ಹೋದ ವರ್ಷ ನೀವು ಇತ್ತಿತ್ತಿಲ್ವಾ ನಾವು ನಮ್ಮ ಹೆಣ್ಗೆ ನೆಕ್ಲೆಸ್ ಮಾಡ್ಸಕ್ ಬಂದಿದ್ದಾಗ?
ಹೌದಾ? ನಾನು ಇವಾಗ ಒಂದು ತಿಂಗಳು ಆಗಿಲ್ಲ ಕೆಲಸ ಸೇರಿಕೊಂಡು.
ನೀವಲ್ವೇನಂಗಾರೆ, ಯಾರು ನಿಮ್ಮಂಗೆ ಇದ್ರಪ್ಪ?
ಇಲ್ಲಮ್ಮ, ಈ ಅಂಗಡಿ ಓಪನ್ ಆಗಿ 6 ತಿಂಗಳಾಗಿದೆ.
6 ತಿಂಗಳ ಮತ್ತೆ ಇಲ್ಲಿಗೆ ಬಂದಂಗೆ ಅನಿಸ್ತಲ್ಲ. ಇಲ್ಲ ಪಕ್ಕದ ಅಂಗಡಿ ಏನು.
ಹಾಂ ಹಾಂ, ಇರ್ಬೋದು ಇರ್ಬೋದು.
ಸರಿ ಬರ್ಕಪ್ಪ, ಅದು ಯಾವಾಗ ಬರವ?
ಸರ್, ಇದು ಡಿಸೈನ್ ಎಲ್ಲ ಮಾಡಲಿಕ್ಕೆ ಒಂದು ವಾರ ಬೇಕೇ ಬೇಕು. ನೆಕ್ಸ್ಟ್ ಸಂಡೇ ಬಂದುಬಿಡಿ.
ಸಂಡೇ ಅಂದ್ರೆ ಭಾನುವಾರ ರಜೆ ಇರಕ್ಕಿಲ್ವಾ?
ಇಲ್ಲ ಇಲ್ಲ, ವೀಕೆಂಡ್ ಡೇಸಲ್ಲೆಲ್ಲ ಓಪನ್ ಇರುತ್ತೆ, ಏನು ರಜೆ ಏನಿರಲ್ಲ. ಭಾನುವಾರ ಬನ್ನಿ ನೀವು.
ಸೋಮವಾರಕ್ಕೆ ಒಂದು ಫಂಕ್ಷನ್ ಅದೇ, ಹಾಕೊಂಡು ಹೋಗ್ಬೇಕು, ಭಾನುವಾರ ಮಿಸ್ ಮಾಡಬೇಡಿ.
ಹಾಂ, ಸರಿ ಸರಿ ಮೇಡಮ್, ಆಯಿತು. ಸರಿ, ಮಿಸ್ ಮಾಡಲ್ಲ ಬಿಡಿ. ನೋಡಿ ಮೇಡಮ್, ಇವಾಗ 75% ನೀವು ದುಡ್ಡು ಕಟ್ಟಬೇಕಾಗುತ್ತೆ. ಕೊಡಬೇಕಾದ್ರೆ ನೀವು 25% ಕೊಟ್ಬಿಟ್ಟು ಇಸ್ಕೋಬೇಕು.
ಅಯ್ಯೋ ಮಾಡಿ ಬುದಿ, ಮಾಡಿ ಮಾಡಿ ಕೊಟ್ಟವು ಏನು ಏನು ತಿನ್ಕೋದವ? ನಿಮ್ಮ ಚಿನ್ನ ನಿಮ್ಮ ತವಿರಕ್ಕಿಲ್ವಾ?
ಅಯ್ಯೋ ಆಗಲ್ಲ ಸರ್, ಅದು ನಮ್ಗೆ ರೂಲ್ಸ್ ಇದೆ.
ಏ ಕೊಡಿ, ಹಾಗಾದ್ರೆ ಈಗಾದ್ರೇನು ಕೊಡಿ ಕೊಡಿ.
ಸರಿ, ಈಗ ಒಂದು ಅರ್ಧ ಕಟ್ಸ್ಕೊಳ್ಳಿ, ಇಸ್ಕೋಬೇಕಾರೆ ಬೇಕಾರೆ ಅರ್ಧ ಕಟ್ಬಿಟ್ಟು ಇಸ್ಕೊಬೈತೀವಂತೆ.
ಸರ್, ಇನ್ನು ಸ್ವಲ್ಪ ನೋಡಿ.
ಇಲ್ಲ ಬಿಡಿ, ಇಸ್ಕೋಬೇಕಾದ್ರೆ ಕೊಟ್ಬಿಟ್ಟು ಹೋಯ್ತೀವಂತೆ.
ಹಾಂ, ಓಕೆ ಸರ್, ಓಕೆ ಓಕೆ.
ಅದೇನಾದ್ರು ಚಿಪ್ಸ್ ನಂಗೆ ತಗೊಂಡಿದ್ದೀರಿ ಅಲ್ಲ?
ಅದೇ ಇವ್ರು ಹೋಟ್ಲು ಪೆಸರ್ ಅಂತ ಕಂತಿನಮಿ.
ಏನು ಕಾಪಿಗೆ 50 ರೂಪಾಯಿ, 10 ರೂಪಾಯಿನ ಕಾಪಿಗೆ.
ಹೋಟ್ಲ್ ಹೆಂಗಿರೋದು ನೋಡು, ಹೆಂಗಿರೋದು ಹೋಟ್ಲು ಅಂತ ಅರ್ಧ ತಕ್ಕನಾಗಿ ಮಾಡಿದ್ರಿಂದ ಹೋಟ್ಲು ಮಾಡ್ಬೇಕನ್ನ.
ಹೋಟ್ಲು ಚೆನ್ನಾಗದೆ ಒಟ್ಟು. ಅಪ್ಪ ಯಾವ ಹೋಟ್ಲು ಬೇಡ ಏನು ಬೇಡ, ಈಗ ಆಗಿರೋ ರಗಳೆ ರಮಣ ಸಾಕು, ಸುಮ್ ಕೂತ್ಕೊಳ್ಳಿ. ಅಲ್ಲಕಂದ್ರಿ ಅದೇ ಹಾಕ್ಬೇಕು.
ಈಗ ಸೋಬಿತ್ತನ್ ಗಂಡನ್ಗೆ ಅತ್ತೆ ಕಾಸು ಇಸ್ಕೊಂಡಿತ್ತಂತೆಲ್ಲ ಕೊಟ್ಬಿಡ್ಬೇಕು ತಾನೆ.
ಕೊಡಕ್ಕಾಯ್ತ ಸುಮ್ಕಿರು, ಏನು ಕೇಳಿದಾರ? ಸುಮ್ ಕೂತ್ಕೋ. ಅವ್ರು ಕೇಳಿದಾರ, ಕೇಳ್ದ ಕೊಡಕ್ಕಾಯ್ತದೆ.
ಕೇಳಿಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಇರಕ್ಕಾಗ್ತದ?
ಅವ ಕೊಟ್ಕತ್ತಾಳ ಸುಮ್ಕಿರು.
ಆಹಾ, ಇದೊಳ್ಳೆ ನ್ಯಾಯ ಬಣ್ಣ ಯಾಕಂತ ಬಿಡಿ ನಿಮ್ದು. ನೀವು ಇಸ್ಕೊಂಡ್ಬಿಟ್ಟು ಅದೇ ಹೆಂಗೆ ಅತ್ತೆ ಕೊಟ್ಬಿಟ್ಟದು? ಬರೀ ಬಂಡಾಟ ಆಡಕ್ಕೆ ಸರಿಯಾಗಿದ್ದಕ್ಕೆ ಬಿಡಪ್ಪ ನೀನು.
ಕೇಳ್ದ ಕೊಡಕೈತೆ ಬಿಡು, ತಲೆ ಕೆಡ್ಸ್ಕೊಂಡು. ಈಗ ನೋಡಿ ಇದ್ದಿದ್ದು ದುಡ್ಡೆಲ್ಲ ಉಂಗ್ರಕ್ಕೆ ಆಯ್ತಪ್ಪ. ನೀನು ಬೇರೆ ಮಕ ಊದಿಸ್ಕೊಂಡು ಕೂತ್ಕೊಂಡೆ.
ಏನು ಕುಣಿತಿದ್ನ ತಕೊಂಡಬೇಕು ನೀನು ಅಂತ. ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೆ.
ಆಯಿತು ಬಿಡು, ಬೇಜಾರು ಮಾಡ್ಕೋಬೇಡ, ಸುಮ್ಕಿರತ್ತಾಗೆ. ನಿನ್ನ ಜಗಳ ಗಿಗಳ ಆಡ್ಕೊಂಡು ಕೂತ್ಕೊಳ್ಳೋದು ಬೇಡ, ಸುಮ್ಮನಿರು ಆಯಿತು.
ಯಾಸೋದಿ ವಾಲೆ ಬಿಡ್ಸ್ಕೊಂಡ್ಲ, ಬಿಡ್ಸ್ಕೊಟ್ರ?
ಅದೇನೋ ಕಣಪ್ಪ, ಸೋಬಿತ್ತಂತವು ಇಸ್ಕೊಂಡು ಬುಡ್ಸ್ಕೊಂಡು ಹೋಗಿ ಅಂದ್ಬಿಟ್ಟು ಕೊಡ್ತಂತೆ ಅವ್ವನೇ.
ಹಂಗಾರೆ ಬಿಡ್ಸ್ಕೊಂಡಿದಾರೇನೋ?
ಅದೇನೋ ಗೊತ್ತಿಲ್ಲಪ್ಪ.
ಅದೇ ಕತ್ತೆ ಕೊಟ್ಟು ಜಗಳ ಮಾಡಿದ್ರಿ, ಫೋನ್ ಮಾಡಿ ಕರೀವ್ರಿ ಬವ್ವ ಅಂದ್ಬಿಟ್ಟು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಸುಮ್ಕಿರು. ಹ್ಞೂ, ಮಾಡಿ ಫೋನ್ ಮಾಡ್ರೆ ಹಾಕಿಲ್ಲ, ಹೋಗ್ಬಿಟ್ಟು ಕರೆದ್ಬಿಟ್ಟೆ ಬರ್ಬೇಕು, ಕರ್ಕೊ ಬರ್ಬೇಕು. ಫೋನ್ ಮಾಡ್ರೆ ಹೊಸಿ ಉಗ್ದಳ.
ನಿಮಗೂ ಮಾನ ಮರುವುದಿಲ್ಲ ಕಂದ್ಬಿಡಿ. ಅದೇ ಕತ್ತೆ ಕೊಟ್ಟು ಜಗಳ ಬಿದ್ದಿದ್ರಿ ನೀವು. ಹಂಗೆಲ್ಲ ಚಂದ್ವಾ ಮುತ್ತಕೊಂಡು ಕುಡ್ಲು ತಕೊಂಡು ನಿಂತ್ಕೊಂಡ್ರೆ ದೊಡ್ಡ ಮನ್ಸ ಅಂದಾರ ನಿಮ್ಮನ್ನ. ಕುಡ್ದು ಅಂದಲ್ಲಿ ಹೊಡೆದೇ ಬಿಟ್ರಿ. ಯಾರು ಜವಾಬ್ದಾರಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಗೊಂಚೂರು ಬುದ್ಧಿ ಇಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಮಾರ್ಲನೆ ಚೇಂಜ್ಕತ್ತಿದ್ರು ಅಂತ ಅಷ್ಟು ಚೆನ್ನಾಗಿ ನೋಡ್ಕತ್ತೀರಿ. ನೋಡ್ಕೊಳಗ ಅವ್ವ ಅವ್ವ ಅನ್ಕೊಂಡು ಅಷ್ಟು ಆಸೆ ಮಾಡ್ತೀರಿ. ಹಿಂಗೆ ಚೇಂಜ್ಕೊಳ್ಳೋ ಬುದ್ಧಿ ನಿಮ್ದು.
ಓ, ಏನು ಮಾಡೋದು, ಏನು ಗಳಿಗೆ ಗಾಚಾರ ಒಂದೇ ಸಮಯದವು ಸುಮ್ಮನೆ ಇರ್ತಗದು ಏನಿತ್ತು ಹೆಂಗೋ ತಗ್ಸೋದಕ್ಕೆ ಎಲ್ಲ ಒಳ್ಳೇದಾಯ್ತಲ್ಲ. ನೀನು ಬೇರೆ ಇರ್ನಿವ ಅಂತ ತಲೆ ಕೆಟ್ಟೋದಂಗಾಯ್ತು ಕಲೆ. ಅದಕ್ಕೆ ನಾನು ಹೇಳ್ತಿರೋದು, ಸುಮ್ಮನೆ ನೀನು ಎಲ್ಲಿಗೂ ಹೋಗ್ಬೇಡ, ನೀನು ಸುಮ್ಮನೆ ಇದ್ಬಿಡು ನೆಮ್ಮದಿಯಾಗಿ.
ಎಲ್ಗೆ ಹೋಗನೆ ಹಾಕಿ, ನಾನು ಎಲ್ಗೆ ಹೋಗನೆ? ನೀವು ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋದ್ರೆ ನಾನು ಯಾಕೆ ಹೋದನು? ನೀವು ಒಳ್ಳೆ ಹಾಡ್ಬಾರ್ದು ಅವತಾರ ಆಡ್ದಾಗ್ಲೇ ಬೇಜಾರಾಗದ್ ನಂಗೆ.
ಸರಿ ಬಿಡು. ಥೂ, ನಾನು ಯಾಕಾರು ಫೋನ್ ಮಾಡ್ದ ತೊಡಗಲ್ ಮುಂಡೆಗೆ ನಂಗೆ ಆಗ್ಬಿಟ್ಟದೆ.
ಸಿಕ್ಕಿಲ್ಲ ಹಾಕಿ, ಈಗ ಏನಾಯ್ತು ಅಂತ ಈಗ ಸಿಕ್ಕಿಲ್ಲ ಬಂದವಳಲ್ಲ.
ಅವ್ನು ಯಾವನ MD sir ಅಂತ ಅವ್ನು ಬುಡ್ಸ್ ಕಳ್ಸವ್ ನೋಡಲಿ ಅಂತ ಬಿಟ್ಟಿರ್ಗೆಲ್ಲ ಕಾಲ ಹೆಂಗೆ ಕಾರ್ ತಗೊಂಡು ಮೆರಿತಾ ಕುಂತಾಳು ನೋಡು. ಏನು ತಾನೇ ಓಡಿಸ್ತಾಳೆ ಕಲೆ ಕಾರ.
ಕುತ್ಕೊಂಡವಳೆ.
ಕುತ್ಕೋಬೇಕು ಬಿಡೋಳು ಮಕ್ ಬೆಂಕಿ ಕವಳ ಅವಳು ಯೋಗ್ತಿಗೆ ಬೆಂಕಿ ಬಡ್ಡೆ ತಗೋ ಅವಕ್ಕೆ ಮಾನ ಮರೋದಿದ್ದಾಕು ಮರಿಯೇನೋ ಭವಿಷ್ಯದ ಬಗ್ಗೆ ಯತ್ನೆ ಮಾಡೋರ ಹಂಗೆ ಆಡಾರ.
ಅಯ್ಯೋ, ನಮ್ಗೆ ಯಾಕೆ ಹಾಕಿ ಅವ್ರು ಸುದ್ದಿ ಕಟ್ಕೊಂಡು ಏನು?
ಯಾವ ಬಡ್ಡಿ ಸುದ್ದಿ ಯಾಕೆ ನಮಗೆ? ಇನ್ನೇನು ಬೇಕು? ಇನ್ನೇನು ಏನೋ ತಕಲೆ ತಿಂದು ತಿನ್ಲೆ ಇನ್ನೇನಾರ.
ಅಯ್ಯೋ, ಏನು ಮಾಡಕ್ ನಡೀರಿ? ಏನು ಉಸಿರೈತಾ? ಕಾಪಿಗೆ 50 ರೂಪಾಯಿ ಅಂದ್ರೆ ಊಟ ಗೀಟ ತಕೊಂಡ್ರೆ ಮಾಡ್ತಾರೆ 200 200ನೇ.
ಜಾಸ್ತಿನೇ.
ಅಯ್ಯ, ಬೇಡ ಬೇಡ ಬಿಡ. ಅದಕ್ಕೆ ಮನೆ ತರಕಾರಿ ತಗೊಂಡ್ರೆ ತರಕಾರಿ ಐತೆ ಬಾಕಿ.
ರೆಡಿಮೇಡೇ ಚೆನ್ನಾಗಿದಪ್ಪ, ನೀನು ಅದನ್ನೇ ತಗೋಬೇಕಾಯ್ತು ಉಂಗ್ರವ ಹೊಸ ಚೆನ್ನಾಗಿದೆ ದೊಡ್ಡ ಚೆನ್ನಾಗಿ.
ಅವೆಲ್ಲ ಬಿಗಿಯಾಗಿರಕ್ಕಿಲ್ಲಕ್ಕ, ಸುಮ್ಕಿರಿ ಮುರಿದೋಯ್ತವೆ. ತಗೊಬಿಟ್ಟು ಒಂದೇ ದಿವ್ಸಕ್ಕೆ ಮುಗಿಸ್ಕೊಂಡಿರ. ಬೇಡ ಬೇಡ, ಬಿಗಿಯಾಗಿರ್ತವೆ, ಸುಮ್ಕಿರಿ ಮಾಡಿಸ್ಕೊಂಡ್ರೆ.
ಸರಿ ಮತ್ತೆ ಬಾ ಮತ್ತೆ ಹೋಗೋದ ಕುಡ್ಕೋ ಬೇಗ.
ಹಾಂ ಸರಿ ಆಯ್ತು ನಡ್ರಿ.
ಈಗ ಹೋಯ್ತೆ ಬೇರೆ ಹಂಗೆ ಸದೇ ಊರಿಗೆ ಹೊರ್ಟೋಗದ.
ಅಯ್ಯೋ, ನಾನು ಬರೀಕಿಲ್ಲ ಕಣಪ್ಪ. ಇನ್ನೊಂದು ದಿವಸ ಯಾವಾಗ ನಾನು ಬರ್ತೀನಿ, ನೀವು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅತ್ತೆ ಕರ್ಕೊಂಡು.
ಹ್ಞೂ ಸರಿ ಆಯಿತು, ಹೋಗ ಫೋನ್ ಗೀನ್ ಮಾಡೋಣ.
ನೋಡದ ಮಾಡಿಲ್ಲ ಫೋನ.
ನೋಡ್ತೀನಿ ಬವ್ವ ಅಂತ ಮಾಡ್ತೀನಿ, ನೋಡೋದು ಏನಂದದು. ಸುಮ್ಮನೆ ಅಲ್ಲಿ ಅಕ್ಕಪಕ್ಕ ಜನಗಳ ಮುಂದ್ಗಡೆ ಮಾನ ಮರೋದಿ ಕಳ್ದ್ಬಿಟ್ಟಳು ಅಂತ ಭಯಕಲೆ.
ಅಯ್ಯೋ, ನಾನು ಬರೋದೇ ಬೇಡ ಅನ್ಕೊಂಡಿದ್ನ, ಪಾಪ ದೊಡ್ಡತ್ತೆ ಬತ್ತಲ್ಲ ಅನ್ಕೊಂಡು ಬಂದಿದ್ದು ನಾನು. ಅತ್ತೆ ಕರೆದಾಗ ಬರ್ನಿಲ್ಲ ಗಿರ್ನಿಲ್ಲ ಅನ್ಕೊಂಡು ನನ್ನ ಮೇಲೆ ಕೋಪತ್ಕೊಂಡಿರ್ತದೆ ಕತೆ.
ಹಂಗನ್ನು ನನ್ಗೆ ಬೇಜಾರಾಗಿತ್ತು ಅದಕ್ಕೆ ಕನತೆ ಅಂತ ಅನ್ನು.
ನಾನೇನಾರು ಅಂತೀನಿ, ಹೋಗಿ ನೀವು ಕರ್ಕೊಬರೋಗಿ ಹೋಗಿ.
ಸರಿ ಆಯಿತು ಬಿಡು, ಹೋಗಿ ನೋಡದ ಹೋದ್ರು ಹೋಯ್ತೀನಿ, ನಾನು ಫೋನ್ ಮಾಡಿಬಿಟ್ಟು ಕರಿತೀನಿ ಏನಂದದ್ದು.
ನನ್ನ ಇಷ್ಟ ಒಂದು ಅಜ್ಜ ಹೋಗ್ಬಿಟ್ಟು ಬಂದರೆ ಆಯ್ತದೆ ಅಂತ. ನೀವು ಹೋಗ್ಬಿಟ್ರೆ ಹೋಗ್ಬಿಟ್ಟು ಬಂದ್ಬಿಟ್ರೆ ಸರಿ ಆಯ್ತದೆ ಅಂತೀನಿ ಕಣ್ರಿ.
ಏ ಅಂತೆ ಓದಿ ಸುಮ್ಮನಿರ್ಲೆ, ನನಗೆ ಅಲ್ಲೇನಾದ್ರು ರಂಪ ತಗೊಂಡು ಕೂತ್ಕೊಬಿಟ್ಟದು ಹೋಗು ಅಂತ ಇದ್ರಿಗೆ ಕಣ.
ನೀವೊಂದು ಮಾಡಿಸ್ಕೊಳ್ಳಿವ್ರಿ ಉಂಗ್ರವ.
ಓ, ನೀನು ಸರಿ ಬಿಡು, ಯಾವಾಗಾರು ಮಾಡಿಸ್ಕೊಂಡ್ರೆ ಆಯಿತು ಬಾ. ಯಾಕೆ ನನಗೆ ಉಂಗುರ? ಯಾವ ಉಂಗುರನೂ ಬೇಡ, ಯಾವುದು ಬೇಡ. ಸದ್ಯಕ್ಕೆ ಹೆಂಗೋ ನಿನ್ನ ಮನೆಗೆ ಬಂದ್ರೆ ಅದೇ ಸಂತೋಷ ನನಗಂತೂ. ಯಪ್ಪ, ಹುಸಿ ಹುಚ್ಚತ್ತಂಗಾಗಿತ್ತಿರ ಕಲೆ, ಹುಚ್ಚು ಬಂದಂಗಾಗ್ಬಿಟ್ಟಿತ್ತು ಏನೋ. ಇನ್ನೊಂದು ಮಾತುಕತೆ ಇನ್ನು ಯಾವಾಗಲೂ ಹಂಗೆ ಹೋಗಿ ಕುತ್ಕೊಬೇಡ ನೀನು.
ನಾನು ಒಯ್ಕಿಲ್ಲ, ನೀವು ಅಷ್ಟೇ. ತಿರ್ಗವ ಅದು ಇದು ಅಂತ ತೆಗೆದ್ರು ಮಾತ್ರ ಇನ್ನೊಂದ್ಸತಿ ಫೋನು ಪಾನು ಯಾವ್ದಾರು ಸುದ್ದಿದ್ದಿ ನನ್ನ ಕಿವಿ ಮೇಲೆ ಬಿದ್ರು ಮಾತ್ರ ನಮ್ಮ ಅಪ್ಪನಾಡ್ಗು ಇನ್ನು ಯಾವ ಕಾಲಕ್ಕೂ ಬರಕಿಲ್ಲ ನಿಮ್ಮ ಮನೆಗೆ.
ಆಯಿತು ಬಾ. ಗೋವಿಂದ ಯಾಕೆ ಬರ್ದಂಗೆ ಅಲ್ಲೇ ಕುಂತವನಲ್ಲ? ಫೋನ್ಗಿನ್ ಮಾಡಿದ?
ಅವತ್ತೊಂದು ದಿವಸ ಅವನೇ ಮಾಡಿದ, ಮಾತಾಡ್ದ. ನಾನು ಊರಲ್ಲಿ ಇದ್ನಲಾಗ ಊರಲ್ಲಿ ನಿಕಲ ಮಗ ಅಂದೆ. ಅಜ್ಜಿ ಎಲ್ಲಿರೋದು ಅಂತ ಅಂದ್ರು ಅಂದ. ಇನ್ನೂ ಇಲ್ಲೇ ಇತ್ತಲ್ಲ, ಇಲ್ಲೇ ಇದೆ ಅಂದೆ. ಬರ್ತೀವಿ, ನೀವೆಲ್ಲ ಮನೆಗೆ ಬಂದ್ಮೇಲೆ ಬರ್ತೀವಿ ಅಂತ ಅಂದವನೇ. ಅವನು ಏನು ಬರಕ್ಕೆ ಹೇಳ್ಬೇಕು, ಇನ್ನು ಅಲ್ಲೇ ಇರುವ ಅನ್ನೋಕ್ಕಾಗದ? ಎಷ್ಟು ದಿವಸ ಗಂಟೆ ಅಲ್ಲೇ ಇದ್ದಾನು.
ಅವನು ನೋಡಕ್ಕೆ ಹೋಗ್ನಿಲ್ಲ ತಗೆ, ಹೋಗಾರ ನೋಡ್ಕೊ ಬರ್ಬೋದಾಗಿತ್ತು.
ನಾಳೆಗೆ ಹೋಗೋದ ಬಿಡಿ ಅತ್ತಗೆ, ಹೋಗಿ ನೋಡ್ಕೊಂಡು ಅಲ್ಲೇ ಕರ್ಕೊ ಬರಕಾಯ್ತದೆ. ಬಂದ್ರೆ ಜೊತೆಲೆ ಕರ್ಕೊ ಬರೋದು, ಇಲ್ಲಾಂದ್ರೆ ಇನ್ನೊಂದು ದಿವಸ ಬಂದ್ರಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಬರಕಾಯ್ತದೆ.
ಹೋಗೈತದೆ ತಡೀಲಿ, ಮೊದಲು ಅವನಿಗೆ ಒಂದು ಓಟೆ ಬಂದ್ಬಿಡ್ತೀನಿ ತಗೆ. ಏನೋ ಅದು ಎಷ್ಟು ಕೋಪತ್ಕೊಂಡಿದ್ದು ಏನೋ ಕಣೆ.
ಹಾಂ, ಹೋಗ್ಬಿಟ್ಟು ಬನ್ನಿ, ಓಟ್ ಬನ್ನಿ. ಆಮೇಲೆ ಬೇಕಾ ನಾಳೆಗೆ ಓಟ್ ಬಂದ್ರೆ ಬೇಕಾದ್ರೆ ಮಧ್ಯಾಹ್ನ ಮೇಲೆ ಹೋಗಾಯ್ತದೆ ಅಲ್ವಾ? ಏನು ತಿರುಗಿ ನೋಡ್ನೇವಲ್ಲ ಅನ್ಕೊಳಿಕ್ವ ನಾವು ಹಿಂಗೆಲ್ಲ ಆಡ್ಕೊಂಡು ಪಾಪ ಒಯ್ದು ತಿರುಗಿ ನೋಡ್ನಿಲ್ಲ. ಹೋಗ್ಬಿಟ್ಟು ನೋಡ್ಕೊಂಡು ಬರಕಾಯ್ತದೆ.
ಸರಿ ಆಯಿತು ಬಾ, ಓಟ್ ಬರೋಕಾಯ್ತದ ಅದಕ್ಕೇನು. ಬಿದ್ಗಿದ್ದಿ ಬಿಗಿಯಾಗಿ ಇಟ್ಕೊಂಡು ಕೂತ್ಕಮ್ಮಿ.
ಅಯ್ಯೇ, ಕುಂತೀನಿ ಕಂಡು ನಡೀರಿ. ಬಿಗೆ ಬೇರೆ ಇಟ್ಕತ್ತೀನಿ ಕತೀಲಿ, ಜನಗಳೆಲ್ಲ ನೋಡ್ಲಿ.
ವಾಕಿ ಕಡೆ ಬಿದ್ದಿ ಹಿಡ್ಕೊ, ಬಿಗಿಯಾಗಿ ಇಟ್ಕೊಂಡು ಕೂತ್ಕೋ. ನೋಡ್ರು ನೋಡ್ತಾರಂತ ಏನು ಬೇರೆ ಇಟ್ಕೊಂಡು ನೀನು ನಿನ್ನ ಗಂಡ ನೀನು ಇಟ್ಕೊಂಡು ಕೂತ್ಕೊಳಕ್ಕೆ.
ಹ್ಞೂ, ಕತ್ ನಡೀರಿ, ಬಿಗೆ ಕೂತೀನಿ ಕತ್ ನಡೀರಿ.
ಅದಕ್ಕೆ ನೀನು ಸರಿ ಏನಾರು ಊಟ ಗೀಟ ಮಾಡುವೆ, ಅದಕ್ಕೆ ಬೇಡ ಅಂದೆ.
ಆ ಪಾಟಿ ದುಡ್ಡು ಕೊಟ್ಕೊಂಡು ನೀವು ಸರಿ ಕಂತ ಹಾಕಿ ಉಣ್ತೀವಿ ಅನ್ಕೊಂಡು ಆ ಪಾಟಿ ದುಡ್ಡು ಕೊಟ್ಕೊಂಡು ಬೇರೆ ಉಣ್ತಾರೆ. ಅದಕ್ಕೆ ಎಷ್ಟು 200-300 ರೂಪಾಯಿ ದುಡ್ಡು ಬೇಕು ಹೋಟ್ಲ ಉಣ್ತೀವಿ ಅಂದರೆ. ಅಷ್ಟಕ್ಕೆ ತರಕಾರಿ ತಗೊಂಡವ್ರು 15 ದಿವಸ ಮಾತಾಡಂಗಿಲ್ಲ. ನಡೀರಿ, ಏನು ತಿನ್ಕೊಂಡಕ್ಷಣ ಉಣ್ಕೊಂಡಕ್ಷಣ ಬಂದ್ಬಿಡ್ತೈತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.